ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಬನ್ನಿ, ನಾವೊಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಆ ವಾಕ್ಯ ನಮಗೇನು ಮಾರ್ಗದರ್ಶನವಾಗ್ತದೆ ಇವತ್ತಿನ ದಿನದಲ್ಲಿ ನಾವು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. 1 ಸಮುವೇಲ ಗ್ರಂಥ 15ನೇ ಅಧ್ಯಾಯ 22ನೇ ವಚನ. ವಾಕ್ಯ ಹೇಳ್ತದೆ, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ. ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಈ ವಾಕ್ಯ ನಮಗೆ ಓದುವಾಗಲೇ ಅರ್ಥ ಆಗ್ತದೆ, ದೇವರು ನಮ್ಮ ವಿಧೇಯತ್ವವನ್ನು ಇಷ್ಟಪಡ್ತಾನೆ ಹೊರತು ನಾವು ಕೊಡುವಂಥ ವಸ್ತುಗಳೆಲ್ಲ, ನಾವು ಅರ್ಪಿಸುವ ಯಜ್ಞ ಹೋಮಗಳು ದೇವರು ಇಷ್ಟಪಡುವುದಿಲ್ಲ. ನಾವು ಕೊಡುವಂಥ ವಸ್ತುಗಳು, ಕಾಣಿಕೆಗಳು ಇದೆಲ್ಲನೂ ದೇವರಿಗೆ ಬೇಕಾಗಿಲ್ಲ. ದೇವರಿಗೆ ವಿಧೇಯರಾಗಿ ಜೀವಿಸುವುದು ಮತ್ತು ದೇವರ ಮಾತನ್ನು ಕೇಳುವುದು ತುಂಬ ಮುಖ್ಯವಾಗಿದೆ. ಅದನ್ನು ದೇವರು ಇಷ್ಟಪಡ್ತಾನೆ ಪ್ರೇರೆ. ನಮಗೆ ಮನುಷ್ಯನಿಗೆ ಯಾವ ಒಂದು ಆಜ್ಞೆಗಳನ್ನು ದೇವರು ಕೊಟ್ಟಿದ್ದಾನೋ ಆ ಆಜ್ಞೆಗಳ ಪ್ರಕಾರ ನಾವು ಕೈಕೊಂಡು ನಡೆಯೋರಾಗಿರಬೇಕು. ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯೋರಾಗಿರಬೇಕು. ಆತನಿಗೆ ಯಾವಾಗ ಆತನು ಕೊಟ್ಟಿರುವಂಥ ಆಜ್ಞೆಗಳನ್ನು ನಾವು ಕೈಕೊಂಡು ನಡೆಯುತ್ತೇವೋ ಅಲ್ಲಿಗೆ ನಾವು ವಿಧೇಯತೆಯನ್ನು ಕೊಟ್ಟ ಹಾಗೆ ದೇವರಿಗೆ. ದೇವರು ನಮಗೆ, ದೇವರು ಏನು ನಮ್ಮಿಂದ ಮೆಚ್ಚುತ್ತಾನಂದರೆ ನಾವು ದೇವರು ಹೇಳಿದ ಮಾತಿಗೆ ವಿಧೇಯರಾಗಿರಬೇಕು. ತಂದೆ ತಾಯಿ ಮಕ್ಕಳಿಗೆ ಒಳ್ಳೆಯದನ್ನು ಹೇಳ್ಕೊಡ್ತಾರೆ. ಆದರೆ ಅವರು ಮಕ್ಕಳು ಹೇಳಿದ ಮಾತನ್ನು ಕೇಳದೇ ಇದ್ದಾಗ, ತಂದೆ ತಾಯಿಗಳಿಗೆ ವಿಧೇಯತ್ವವನ್ನು ಕೊಡದೇ ಇದ್ದಾಗ, ಒಬೆ ಮಾಡದೇ ಇದ್ದಾಗ, ನಿಜವಾಗ್ಲೂ ಮಕ್ಕಳಿಗೆ ನಾವೇನೇ ಕೊಡಿಸಿ ಅವ್ರನ್ನ ಮೆಚ್ಚಿಸೋಕ್ಕಾಗುವುದಿಲ್ಲ. ವಸ್ತುಗಳನ್ನಾಗಲಿ, ಹಣ ಆಗಲಿ, ಬಟ್ಟೆ. ಆದರೆ ನಾವು ಅವ್ರಿಗೆ ಕಲಿಸ್ಬೇಕು ವಿಧೇಯತೆಯಿಂದ ನಡ್ಕೊಳ್ಳುವುದಕ್ಕೆ. ಹೇಗೆ ದೊಡ್ಡವ್ರಿಗೆ, ಹಿರಿಯರಿಗೆ ಒಳ್ಳೇದು ಹೇಳುವಾಗ ಅದನ್ನು ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ನಡೆಯೋರಾಗಿರಬೇಕು. ಹಾಗೆ ನಡೀದೇ ಇದ್ದರೆ ಮಕ್ಕಳು ತಂದೆ ತಾಯಿಗಳಿಗೆ ತುಂಬ ನೋವಾಗ್ತದೆ ಪ್ರಿಯರೇ. ಎಷ್ಟೇ ನಮಗೆ ಆಸ್ತಿ ಇದ್ದರು, ಎಲ್ಲ ಅನುಕೂಲ ಇದ್ದರು, ಎಲ್ಲ ಸರಿಯಾಗಿ ಹೋಗ್ತಾಯಿದ್ರು, ಒಂದು ಸಲ ಏನಾದರೂ ತಂದೆ ತಾಯಿಗಳ ಮಾತನ್ನು, ಒಳ್ಳೆಯದನ್ನು ಅಡ್ವೈಸ್ ಮಾಡೋದನ್ನು ಅವರು ಮೀರಿ ನಡೆದಾಗ ಎಷ್ಟೇ ಏನೇ ಇದ್ದರೂ ಏನು ಪ್ರಯೋಜನ ಬರಲ್ಲ ಪ್ರಿಯರೇ. ಹಾಗಾಗಿ ನಾವು ಚಿಕ್ಕ ಮಕ್ಕಳಿಂದ ನಾವು ದೇವರಲ್ಲಿ ಹೇಗೆ ಬೆಳಿಬೇಕು, ದೇವರ ವಾಕ್ಯದಲ್ಲಿ ಹೇಗೆ ಜೀವಿಸಬೇಕು, ದೇವ್ರಿಗೆ ವಿಧೇಯರಾಗಿ ಜೀವಿಸಬೇಕು. ನೋಡ್ರಿ, ನಾವು ದೇವರಿಗೆ ವಿಧೇಯತ್ವವನ್ನು ಕೊಡುವಾಗ ನಮ್ಮ ಮಕ್ಕಳು ಕೂಡ ಅದನ್ನು ಕಲಿತಾರೆ. ಮತ್ತು ದೇವರ ವಾಕ್ಯ ಅವರನ್ನು ತಿದ್ದುತ್ತದೆ. ಹಾಗಾಗಿ ದೇವರು ನಾವು ಅರ್ಥ ಮಾಡ್ಕೊಳ್ಬೇಕು, ದೇವರು ನಮ್ಮ ಒಂದು ದುಡ್ಡು ಕೇಳಲ್ಲ, ಹಣ, ಆಸ್ತಿ, ಬಂಗಾರ ಕೇಳೋದಿಲ್ಲ, ನಮ್ಮ ಮನೆ ಕೇಳಲ್ಲ. ದೇವರಿಗೆ ದೇವರ ಮಾತನ್ನು ಕೇಳಿ ಅದರಂತೆ ನಡ್ಕೊಳ್ಳಬೇಕು. ಅದನ್ನು ಮಾತ್ರ ದೇವರು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಪ್ರೇರೆ. ಮತ್ತು ನಮ್ಮ ಹೃದಯದಲ್ಲಿ ದೇವರಿಗೆ ಸ್ಥಾನ ನಾವು ಕೊಡುವರಾಗಿರಬೇಕು. ನಾವು ಇನ್ನೊಂದು ವಾಕ್ಯದಲ್ಲಿ ನಾವು ನೋಡ್ಕೊಳ್ಳೋಣ. ಮೀಕ ಬರೆದ ಗ್ರಂಥದಲ್ಲಿ 6ನೇ ಅಧ್ಯಾಯ 8ನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ, ಮನುಷ್ಯನೇ ಒಳ್ಳೆಯದು ಇಂಥದೇ ಎಂದು ಯೆಹೋವನು ನಿನಗೆ ತೋರಿಸಿದ್ದಾನಷ್ಟೇ. ಯಾವುದು ಒಳ್ಳೆಯದು ನೋಡ್ರಿ, ನಮಗೆ ತೋರಿಸಿದ್ದಾನೆ ದೇವರು. ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ದೇವರಿಗೆ ನಮ್ರವಾಗಿ ನಡೆದುಕೊಳ್ಳುವುದು, ಇಷ್ಟನ್ನೇ ಹೊರತು ಯೆಹೋವನು ನಿನ್ನಿಂದ ಇನ್ನೇನು ಅಪೇಕ್ಷಿಸುವುದಿಲ್ಲ. ದೇವರಿಗೆ ನಾವು ದೇವರು ನೆನೆಸಿದ ರೀತಿಯಲ್ಲಿ ನಾವು ಜೀವಿಸಬೇಕು. ಕರುಣೆ ತೋರಿಸುವುದರಲ್ಲಿ, ಪ್ರೀತಿ ತೋರಿಸುವುದರಲ್ಲಿ, ಕ್ಷಮಿಸುವುದರಲ್ಲಿ, ಮತ್ತು ನ್ಯಾಯವನ್ನು ಆಚರಿಸುವುದರಲ್ಲಿ, ಮತ್ತು ದೇವರಿಗೆ ನಮ್ರವಾಗಿ, ದೇವರಿಗೆ ವಿಧೇಯರಾಗಿ ಜೀವಿಸಬೇಕು, ತಗ್ಗಿಸಿಕೊಳ್ಳುವವರಾಗಿರಬೇಕು, ಮತ್ತು ದಯೆ, ಕರುಣೆ ಇವೆಲ್ಲ ನಮ್ಮಲ್ಲಿ ಇರಬೇಕು. ದೇವರು ಎಷ್ಟೊಂದು ವಾಕ್ಯಗಳ ಸತ್ಯವೇದದಲ್ಲಿ ನಮಗೆ ಹೇಗೆ ನಾವು ಜೀವಿಸಬೇಕು, ನಮ್ಮ ಜೀವಿತದಲ್ಲಿ ಪ್ರತಿದಿನವೂ ನಾವು ದೇವರಿಗೆ ಯಾವ ರೀತಿ ನಾವು ರೆಸ್ಪೆಕ್ಟ್ ಕೊಡಬೇಕು, ಮತ್ತು ಇದೆಲ್ಲ ನಮಗೆ ಹೇಳಿಕೊಡುವಾಗ ಅದರಂತೆ ನಾವು ನಡಿಬೇಕು. ಓಕೆ, ದೇವರು ಈ ವಾಕ್ಯ ನನಗೆ ಕೊಟ್ಟಿದ್ದಾರೆ, ಈ ವಾಕ್ಯದ ಮೂಲಕ ಮಾತನಾಡಿದ್ದಾರೆ, ಅಯ್ಯೋ ನನಗೆ ದೇವರು ಒಂದು ವಾಕ್ಯ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಡಿಬೇಕು, ನಾನು ಸುಳ್ಳು ಹೇಳಬಾರ್ದು, ತಪ್ಪು ಮಾಡಬಾರ್ದು, ಬೈಬಾರ್ದು, ನಿಂದಿಸಬಾರದು, ಹೊಟ್ಟೆ ಕಿಚ್ಚು ಪಡಬಾರ್ದು. ಇವೆಲ್ಲ ಮಾತುಗಳು ನಮಗೆ ದೇವ್ರ ವಾಕ್ಯದ ಮೂಲಕ ಮಾತಾಡುವಾಗ ಅದನ್ನು ನಾವು ರೆಸ್ಪೆಕ್ಟ್ ಕೊಡುವಾಗ ಅದುವೇ ವಿಧೇಯತ್ವೆ ಅನ್ನೋದು. ಅಂದರೆ ಒಬೆ ಮಾಡೋದು ದೇವರ ಮಾತುಗಳಿಗೆ. ಅದು ನಾವು ಕೇಳಿ ದೇವ್ರು ನಮಗೆ ತಿದ್ದುವಾಗಲೂ ಅದನ್ನು ನಾವು ತಿದ್ದುಕೊಳ್ಳದೆ ಹೋಗೋದೇ ಅವಿಧೇಯತ್ವೆ. ಅದು ಯಾವುದಕ್ಕೆ ಸಮಾನವಾಗಿದೆ ಅಂದರೆ ನೋಡಿ, ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಟಗರುಗಳು ನೋಡ್ರಿ, ಟಗರುಗಳ ಒಂದು ಯಾವಾಗಲೂ ಅದಕ್ಕೆ ಒಂದು ಕೊಬ್ಬು ಹೆಚ್ಚಾಗಿರ್ತದೆ, ಒಂದು ಅಹಂಕಾರ ಹೆಚ್ಚಾಗಿರ್ತದೆ. ಆ ಕೊಬ್ಬಿಗಿಂತ ನಮ್ಮ ದೇವರು ಇಷ್ಟಪಡೋದು ವಿಧೇಯತ್ವವು ವಿಶೇಷವಾಗಿದೆ ಅಂತ. ಸೊ ಹಾಗೆ ವಿಧೇಯತ್ವದಿಂದ ನಾವು ಜೀವಿಸಿದ್ರೆ ಅದೆಷ್ಟು ಕೆಟ್ಟದಾಗಿದೆ ಅಂದರೆ ಮಾಟ ಮಂತ್ರಗಳಷ್ಟೇ ಅದಷ್ಟು ಕೆಟ್ಟದಾಗಿರ್ತದೆ. ಸೊ ಹಾಗಾಗಿ ಪ್ರೇರೆ, ದೇವರು ಈ ವಾಕ್ಯದಲ್ಲಿ ನಮ್ಮೊಂದಿಗೆ ಮಾತನಾಡಿದ್ದಾರೆ. ದೇವರು ಸ್ತೋತ್ರ ಹೇಳೋಣ. ಈ ನಾವು ದೇವರಿಗೆ ವಿಧೇಯರಾಗಿ ಜೀವಿಸುವಾಗ ಖಂಡಿತ ನಮ್ಮನ್ನು ದೇವರು ಬ್ಲೆಸ್ ಮಾಡ್ತಾನೆ. ದೇವರ ಆಶಿಸುವ ಪ್ರಕಾರ ನಾವು ಜೀವಿಸೋದೇ ಆದರೆ ಖಂಡಿತ ನಮಗೆ ನಿತ್ಯ ಜೀವ ನಮಗೆ ಆ ಒಂದು ಪರಲೋಕದಲ್ಲಿ ದೇವರು ನಮಗೆ ಇಟ್ಟಿರ್ತಾನೆ. ಪ್ರಿಯರೇ, ದೇವ್ರ ಸ್ತೋತ್ರ ಹೇಳೋಣ, ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ಕರ್ತನೆ ಅಪ್ಪ, ನಮ್ಮಿಂದ ನೀನು ಮೆಚ್ಚುವುದು ಕರ್ತನೆ ಅಪ್ಪ, ನೀನು ಹೇಳಿದ ಎಲ್ಲಪ್ಪ ಒಳ್ಳೆಯ ವಿಷಯಗಳು ಸ್ವಾಮಿ, ಆ ಒಳ್ಳೆಯ ವಿಷಯಗಳ ಪ್ರಕಾರ ನಾವು ನಡ್ಕೊಳ್ಳುವುದೇ ಅಪ್ಪ ನಿನಗೆ ಇಷ್ಟವಾದದ್ದಾಗಿದೆ ಸ್ವಾಮಿ. ಯಜ್ಞ ಹೋಮಗಳಲ್ಲಿ ಕರ್ತನೆ ನೀನು ಆನಂದ ಪಡುವವನಲ್ಲ ಸ್ವಾಮಿ. ವಿಧೇಯತೆಯಿಂದ ನಡ್ಕೊಳ್ಳುವುದು, ನಿನ್ನ ಒಂದು ಸ್ವರವನ್ನು ನಾವು ಕೇಳಿಸ್ಕೊಂಡು ಅದರಂತೆ ನಡೆಯುವುದು ನಿನಗಿಷ್ಟ ಅಪ್ಪ. ಆ ರೀತಿ ರಾಜ ನಾವು ಕರ್ತನೆ ಅಪ್ಪ ಆಲಯಗಳಿಗೆ ಹೋಗ್ತೇವೆ, ಮನೆಯಲ್ಲಿ ಕೇಳಿಸ್ಕೊಳ್ತೇವೆ ನಿನ್ನ ವಾಕ್ಯವನ್ನು ಸ್ವಾಮಿ ಅಪ್ಪ. ಆ ಸ್ವರ ನನಗೆ ಅಂತ ನಾವು ತಿಳ್ಕೊಳ್ಬೇಕು ಸ್ವಾಮಿ. ನಾವು ಅದರ ಪ್ರಕಾರ ನಡೆದಿದ್ರೆ, ಎಷ್ಟು ಸಲ ಕೇಳಿಸ್ಕೊಂಡ್ರು ನಾವು ನಡೆದಿದ್ರೆ ಸ್ವಾಮಿ ಅದೆಲ್ಲ ವ್ಯರ್ಥ ಆಗ್ತದೆ ರಾಜ. ನಮಗೆ ವಿಧೇಯತೆಯಿಂದ ನಡ್ಕೊಳ್ಳೋದನ್ನು ನೀವು ಕಲಿಸಿಕೊಡ್ರಿ ಸ್ವಾಮಿ. ನಿನ್ನ ಸ್ವರವನ್ನು ಕೇಳಿಸ್ಕೊಂಡು ಅದ್ರ ಪ್ರಕಾರ ಜೀವಿಸ್ಲಿಕ್ಕೆ, ಅನೇಕರಿಗೆ ಒಂದು ಮಾದರಿಯಾಗಿ ಜೀವಿಸಲು ನಮಗೆ ಸಹಾಯ ಮಾಡ್ರಿ ಅಪ್ಪ. ಇದು ನೋಡುವವರನ್ನು ಕೂಡ ಈ ವಾಕ್ಯದಂತೆ ನೀವು ನಡೆಸಬೇಕಾಗಿ, ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆ ಅಂತಂದೆ, ಆಮೇನ್. Thank you ನಿಮ್ಮೆಲ್ಲರಿಗೂ. ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.